ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Alto L X I car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು ಹೌದು.
ಏನೈತ್ರಿ ಮಾಡಲ್ಲು?
ಸರ್, ಅದು ಎರಡು ಸಾವಿರದ ಹನ್ನೊಂದು ಸರ್.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹೌದು ಸರ್, ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಅದು Single Owner ಆಗೈತೆ ಸರ್ ಗಾಡಿ.
Single Owner ಐತ್ರಾ?
ಹೌದು ಸರ್, ಹೌದು ಹೌದು.
ಓಕೆ, ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಇದು ಓಡಿರೋದು?
ಸರ್, ಅದು ಓಡಿರೋದು ಎಪ್ಪತ್ತಾರು ಸಾವಿರ ರನ್ನಿಂಗ್ ಇದೆ ಸರ್.
ಎಪ್ಪತ್ತಾರು ಸಾವಿರ ಕಿಲೋಮೀಟ್ರ್ ಓಡೈತ್ರಿ. ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ರೆಕಾರ್ಡಿಂಗ್ ಏನಿಲ್ಲ ಸರ್, ಹೊರಗಡೆ ಆಗಿರೋ ಕೆಲಸ ಸರ್ವಿಸ್ ಅವು.
ಓಕೆ, ಮೀಟ್ರ್ ಚಲ್ತಿನೇ ಐತ್ರಿ?
ಹೌದು ಸರ್, ಹೌದು ಹೌದು.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಯಾವ ಥರ ಇಟ್ಟಿದ್ದೀರಾ?
ನಾಲ್ಕು ಟೈರು ಸರ್ ಹೊಸದೇ ಇದೆ.
ಹ್ಞೂ.
ಓ ಹಾಕ್ಸಿ ಒಂದು ಎರಡು ಸಾವಿರ ಓಡಿಸಿರ್ಬೋದು ಅಷ್ಟೇ.
ಓಕೆ.
ನಾಲ್ಕು ಎಮ್ ಆರ್ ಎಫ್ ಟೈರೇ ಇದೆ ಗಾಡೀಲಿ.
ಸ್ಟೆಪ್ನಿ ಐತ್ರಿ?
ಸ್ಟೆಪ್ನಿನೇ ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
Sir, engine sealed engine sir ಅದು.
ಸೀಲ್ಡ್ ಇಂಜನ್ ಐತ್ರಿ?
ಸೀಲ್ಡ್ ಇಂಜಿನ್ ಸರ್ ಅದು. ಗಾಡಿ ಏನು ಇಂಜಿನ್ ಕೆಲಸ ಆಗಿಲ್ಲ, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಪ್ಲಸ್ ಅದು ಕೆಳಗೆ ಕ್ಲಚ್ ಪ್ಲೇಟೆಲ್ಲ ಹೋಗಿತ್ತು ಸರ್, ಕ್ಲಚ್ ಪ್ಲೇಟೆಲ್ಲ ಹೊಸದು ಮಾಡಿಸಿದ್ದೀನಿ ಮಾರುತಿ ಸುಜುಕಿಲಿ.
ಓಕೆ.
ಕ್ಲಚ್ ಪ್ಲೇಟು ಮತ್ತು ಇದು ಆರ್ಮೆಲ್ಲ ಹೋಗಿತ್ತು, ಅದು ಸಸ್ಪೆನ್ಷನ್ಸ್ ಎಲ್ಲ ಹಾಳಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೊಸದು ಹಾಕ್ಸಿದ್ದೀನಿ ಸರ್. ಗಾಡೀಲಿ ಏನೂ ಕೆಲಸ ಇಲ್ಲ. ಕ್ಲಚ್ ಪ್ಲೇಟ್ ಹೊಸದು ಹಾಕ್ಸೀನಿ, ಸಸ್ಪೆನ್ಷನ್ ಎಲ್ಲ ಕೆಲಸ ಮಾಡಿಸಿದ್ದೀನಿ.
ಎಲ್ಲ ಕೆಲಸ ಕೂಡ ಮಾಡಿ ಮಾಡಿಸಿ ಇಟ್ಟಿದ್ದೀರಾ ಪರ್ಫೆಕ್ಟ್ ಫುಲ್ಲಾಗಿ?
ಹೌದು ಸರ್, ಹೌದು ಹೌದು ಹೌದು.
ಓಕೆ ಸರ್, ಗಾಡಿ ಒಳಗೆ ಹ್ಞೂ
ಪ್ಲಸ್ ಆಮೇಲೆ ಅದು ಸಿ ಎನ್ ಜಿ ಇದೆ ಸರ್ ಹಿಂದ್ಗಡೆ.
ಓಕೆ.
ಹಿಂದ್ಗಡೆ ಸ್ಪೇಸು ಮತ್ತು ಏನಾದ್ರು ಲಗೇಜ್ ಇಡೋಕ್ಕೆ ಜಾಗ ಆಗಲ್ಲ ಅಂದ್ಬಿಟ್ಟು ಮೇಲೆ ಕೆರಿಯರ್ ಹಾಕ್ಸಿದ್ದೀನಿ ಅದಕ್ಕೆ.
ಮೇಲೆ ಕೆರಿಯರ್ ಕೂಡ ಫಿಟ್ನೆಸ್ ಮಾಡಿಸಿದ್ರೆ ಮತ್ತೆ ಸಿ ಎನ್ ಜಿ ಫಿಟ್ನೆಸ್ ಐತ್ರಿ ಇದಕ್ಕೆ?
ಫಿಟ್ನೆಸ್ ಇದೆ. ಹೌದು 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 ಹೌದು. ಯಾಕಂದರೆ ಹಿಂದ್ಗಡೆ C C N G tank ಇರುತ್ತಲ್ಲ, ಕೆಳಗೆ ಹಿಂದ್ಗಡೆ ಐಟಮ್ ಇಡೋಕ್ಕಾಗಲ್ಲ ಏನಾದ್ರು ಬ್ಯಾಗು ಏನಾದರೂ.
ಹ್ಞೂ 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 ಹ್ಞೂ
ಹಂಗಾಗಿ ಮೇಲೆ ಕ್ಯಾರಿಯರ್ ಹಾಕ್ಸಿದ್ದೀನಿ ಅದಕ್ಕೆ. ಆಮೇಲೆ ಕ್ಯಾರಿಯರ್ ಇಟ್ಕೋಬೋದು ಏನಾದರೂ ಐಟಮ್ಗಳು, ಬ್ಯಾಗ್ಸ್ಗಳು ಏನಾದರೂ.
ಓಕೆ, ಇವಾಗ ಹಿಂದ್ಗಡೆ ಬಾಡಿ ಡಿಕ್ಕಿಯಲ್ಲಿ ಸಿ ಎನ್ ಜಿ ಫಿಟ್ನೆಸ್ ಆಗುತ್ತೆ, ಓಕೆನಾ?
ಹೌದು ಸರ್, ಹೌದು ಹೌದು.
ಇನ್ನೇನಾದರೂ ಅವ್ರ ಲಗೇಜು ಅದು ಇದು ಇತ್ತಂದರೆ ಹಿಂದ್ಗಡೆ ಇಡೋಕ್ಕಾಗಲ್ಲ, ಯಾಕಂದರೆ ತಾವು ಸಿ ಎನ್ ಜಿ ಫಿಟ್ನೆಸ್ ಮಾಡಿಸಿರೋದ್ರಿಂದ. ತಾವು ಅದಕ್ಕೋಸ್ಕರನೇ ಎಕ್ಸ್ಟ್ರಾ ಫಿಟ್ಟೆಡು ಮೇಲೆ ಕೆರಿಯರ್ ಮಾಡಿಸಿದ್ದೀರ.
ಹೌದು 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 ಹೌದು. ಹೌದು ಸರ್, ಹೌದು ಹೌದು.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರ್ತೈತೆ ರೀ ಇದಕ್ಕೆ ಫೀಚರ್ಸು?
ಸರ್, ಅದು ಎ ಸಿ ಪವರ್ ಸ್ಟೇರಿಂಗ್ ಬರುತ್ತೆ ಸರ್.
ಎಷ್ಟೇ ಬರ್ತೈತೆ ರೀ?
ಹೌದು ಹೌದು.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಇದೆಯಾ ಗಾಡಿ ಒಳಗೆ?
ಹ್ಞೂ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ.
ಸೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು.
ಸರ್, ಕುಷನು ಎಲ್ಲ ಹೊಸದು ಹಾಕ್ಸಿದ್ದೀನಿ ಸರ್. ಒಳಗಡೆ ನೋಡ್ತಾ ಇರ್ಬೋದು ನೀವು, ಒಳಗಡೆ ಕುಷನ್ ಎಲ್ಲ ಹೊಸದೇ ಇದೆ.
ಹೌದ್ರಾ?
ಹಾಂ ಹಾಂ.
ಓಕೆ ಸರ್, ಏನು ಬರುವಂಥದ್ದು ರೀ ಮೈಲೇಜು ಪೆಟ್ರೋಲಲ್ಲಿ ಮತ್ತು ಸಿ ಎನ್ ಜಿಯಲ್ಲಿ?
ಸರ್, ಅದು ಪೆಟ್ರೋಲಲ್ಲಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೇಲೆ ಬರುತ್ತೆ ಸರ್ ಮೈಲೇಜು. ಅದು ಆಲ್ಟೋ ಅಲ್ಲ, ಓಲ್ಡ್ ಆಲ್ಟೋ.
ಹ್ಞೂ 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 ಓಕೆ.
ಇಪ್ಪತ್ತ್ಮೂರಿಂದ ಇಪ್ಪತ್ತ್ನಾಲ್ಕು ತನಕ ಬರುತ್ತೆ.
ಹಾಂ.
ಸಿ ಎನ್ ಜಿಲಿ ಒಂದು ಮ್ಯಾಕ್ಸಿಮಮ್ ಒಂದು ಮೂವತ್ತೈದು ಮೂವತ್ತೆಂಟರ ತನಕ ಬರುತ್ತೆ ಸರ್.
ಹೌದ್ರಾ?
ಹೌದು ಹೌದು ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಬಂದುಬಿಟ್ಟು ನೆಕ್ಸ್ಟ್ ಇಯರ್ ಬರುತ್ತೆ ಸರ್, ಒನ್ ಇಯರ್ ಇದೆ.
ಹ್ಞೂ.
ಇನ್ಸೂರೆನ್ಸು ಒಂದು ಸೆವೆನ್ ಮಂತ್ಸ್ ಇದೆ ಸರ್.
ಇನ್ನು ಏಳು ತಿಂಗಳ ತನಕ ಗಾಡಿ ತೊಗೊಂಡ್ರೆ ರನ್ನಿಂಗಲ್ಲಿ ಸಿಗುವಂಥದ್ದು ರೀ ಇನ್ಸೂರೆನ್ಸು?
ಹೌದು ಸರ್, ಹೌದು ಹೌದು ಹೌದು.
ಓಕೆ, ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು, ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಸರ್, ಕೇಸಸ್ ಯಾವುದೂ ಇಲ್ಲ ಸರ್. ಸಣ್ಣ ಪುಟ್ಟ ಡೆಂಟ್ಸು ಸ್ಕ್ರಾಚಸ್ ಇತ್ತು, ಅವು ಟಚಪ್ ಮಾಡ್ಸಿದ್ದೀನಿ ಸರ್ ಅಷ್ಟೇ.
ಹ್ಞೂ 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 ಓಕೆ.
ಪ್ಲಸ್ ಗಾಡಿ ಯಾವುದು ಪೇ ಪೀಸ್ ಟು ಪೀಸ್ ಯಾವುದು ಚೇಂಜ್ ಇಲ್ಲ ಸರ್. ಡೋರು, ಡಿಕ್ಕಿ, ಬಾನೆಟ್ಟು ಯಾವುದೂ ಚೇಂಜ್ ಇಲ್ಲ. ಯಾವುದು ಗಾಡೀಲಿ ಬಂದಿರೋದೇ, ಕಂಪ್ನಿದು ಏನು ಬಂದಿತ್ತೋ ಗಾಡೀಲಿ ಅದೇ ಇರೋದು ಇನ್ಬಿಲ್ಟ್, ಯಾವುದು ಚೇಂಜಸ್ ಆಗಿಲ್ಲ.
ಹ್ಞೂ ಹ್ಞೂ ಓ ಓಕೆ ಕಂ
ಒರ್ಜಿನಲ್ ಗಾಡಿ ಅದು. ಏನೋ ಸರ್ವಿಸ್ ಇರೋಸ್ಕೋಸ್ಕರ ಟಚಪ್ ಮಾಡ್ಸಿದ್ದೀನಿ ಅಷ್ಟೇ.
ಹ್ಞೂ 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 ಪ್ರತಿಯೊಂದು ಪೀಸ್ ಕೂಡ ಕಂಪ್ನಿಯಿಂದ ಏನು ಫಿಟ್ನೆಸ್ ಐತಿ ಅದೇ ಇಟ್ಟಿದ್ದೀರಾ ತಾವು, ಯಾವುದೇ ಕೂಡ ಹೊರಗಿಂದು ಫಿಟ್ನೆಸ್ ಮಾಡಿಸಿಲ್ಲ?
ಇಲ್ಲ ಸರ್, ಇಲ್ಲ ಇಲ್ಲ.
Okay, as it is original ಸಿಗುವಂಥದ್ದು.
ಹೌದು ಸರ್, ಹೌದು ಹೌದು.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಸು?
ಸರ್, ಅದು ನಾನು ಎರಡು ಮೂವತ್ತೈದು ಸರ್ ಯಾರು ಇಲ್ಲಿ ಹೇಳ್ತಾ ಇರೋದೆಲ್ಲ.
ಹ್ಞೂ ಹ್ಞೂ
ನಿಮ್ಮದು ಗೋಲ್ಡನ್ ಅರ್ಬನ್ ಟಿ ವಿಯಿಂದ ಬಂದರೆ ಸರ್ ಫೈನಲ್ ಒಂದು ನೆಗೋಷಿಯಬಲ್ ಅಂದರೆ ಒಂದು ಎರಡು ಹದಿನೈದರ ತನಕ ಬಿಡ್ತೀನಿ ಸರ್.
ಹ್ಞೂ ಓಕೆ ಸರ್, ಮಾಡಲ್ಲು ಎರಡು ಸಾವಿರದ ಹನ್ನೊಂದು Alto L X I C N G fitness ಆಗಿರುವಂಥ ವೆಹಿಕಲ್ಲು.
ಹೌದು ಹೌದು ಹೌದು.
ಮತ್ತು Single Owner ಕೂಡ ತಾವು ಗಾಡಿ ಯಾರು ತೊಗೊಂತಾರೆ ಸೆಕೆಂಡ್ ಓನರ್ ಆಗ್ತಾರೆ.
ಹೌದು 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 ಹೌದು.
ಇವಾಗ ತಾವು ರೇಟ್ ಕೋಟಿಂಗ್ ಮಾಡ್ತಾ ಇರೋದು ಎರಡು ಲಕ್ಷದ ಮೂವತ್ತೈದು ಸಾವಿರ ಅಲ್ಲ?
ಹೌದು ಸರ್, ಹೌದು ಹೌದು.
ಓಕೆ, ನಮ್ಮ ಕಡೆಯಿಂದ ಬಂದರಿಗೆ ಎರಡು ಲಕ್ಷದ ಹದಿನೈದು ಸಾವಿರಕ್ಕೆ ತಾವು ಗಾಡಿ ಕೂಡ ಕಡೆ ಇದ್ದೀರಾ?
ಕೊಡ್ತೀವಿ ಸರ್, ಕೊಡ್ತೀವಿ ಸರ್. ಯಾಕಪ್ಪ ಅಂದರೆ ನೀವು ಸಿ ಎನ್ ಜಿ ಅಪ್ರೂವಲ್ ಮಾಡಿಸಿ ಫಿಟ್ನೆಸ್ ಮಾಡ್ಸೋಕೆ ಹೋದರೆ ಅದು ಮಾರುತಿ ಸುಜುಕಿ ಶೋರೂಮ್ ಇಲ್ಲ ಸರ್ ಫಿಟ್ಟಿಂಗ್ ಆಗಿರೋದು, ಹೊರಗಡೆ ಫಿಟ್ಟಿಂಗ್ ಅಲ್ಲ ಅದು.
ಹ್ಞೂ ಹ್ಞೂ ಸುಜುಕಿ ಕಂಪ್ನಿಯಲ್ಲಿ ಆಗುವಂಥದ್ದು ಹಾಗೆ ಮಾಡಿಸಿದ್ದೀರಾ?
ಶೋರೂಮ್ ಫಿಟ್ಟೆಡ್ ಆಗಿರೋವಂಥದ್ದು.
ಹ್ಞೂ ಹ್ಞೂ
ಹೌದು ಸರ್, ಅದು ಅಪ್ರೂವಲ್ ಇದೆ. ಅದು ನೀವು ಹಾಕ್ಸಿ ಮಾಡ್ಸೋಕೆ ಹೋದರೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಓಕೆ ಸರ್, ಓಕೆ. ಇವಾಗ ತಾವು ಕೋ ಫೈನಲ್ ರೇಟ್ ಕೊಡುವಂಥದ್ದು ಎರಡು ಲಕ್ಷದ ಹದಿನೈದು ಸಾವಿರ ಕೊಡ್ತೀರಾ?
ಹೌದು ಸರ್, ಹೌದು ಹೌದು. ಎರಡು ಹದಿನೈದಕ್ಕೆ ಕೊಡ್ತೀನಿ ಲಾಸ್ಟ್.
ಓಕೆ, ಇದೇನು ಫೈನಲ್ ರೇಟೇ ಆಗುತ್ತೆ ಏನು ಸರ್? ಏನು ಹತ್ತಿರ ಬಂದರೆ ಆನ್ ಟೇಬಲ್ಲು ಎರಡು ಹದಿನೈದರಲ್ಲಿ ಸುರ ಕೂಡ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀನಿ.
ಇಲ್ಲ ಸರ್, ಇದೆ ಎರಡು ಹದಿನೈದಕ್ಕೆ ಕೊಡ್ತೀನಿ ಸರ್.
ಓಕೆ, ಇದು ಗಾಡಿ ಲೊಕೇಶನ್ ರೀ?
ಸರ್, ಇಲ್ಲಿ ದಾವಣಗೆರೆ ಸಿಟಿಯಾಗಿದೆ ಗಾಡಿ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಹೌದು, ಇದೇ contact number.
Okay, update ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay okay sir, thank you sir, thank you.
Thank you sir.